ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, ಅಂಗನವಾಡಿ ನೌಕರರ ಸಂಘ ಹಾಗೂ ಎಐಯುಟಿಯು ಸೇರಿ ವಿವಿಧ ಕಾರ್ಮಿಕ ಸಂಘಟನೆಗಳ ಸಂಘಟನೆಗಳ ನೇತೃತ್ವದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಹೆದ್ದಾರಿ ತಡೆಯುವ ಮೂಲಕ ಮುಷ್ಕರಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸಲಾಯಿತು. ಇದೇ ವೇಳೆ ಅಲ್ಟ್ರಾಟೆಕ್ ವಾಸವದತ್ತ ಸಿಮೆಂಟ್ ಕಾರ್ಖಾನೆ ಕಾರ್ಮಿಕರ ಸಂಘದ ಅಧ್ಯಕ್ಷ ಸತೀಶ್ ರೆಡ್ಡಿ ಪಾಟೀಲ್ ರಂಜೋಳ್ ಹಾಗೂ ಎಐಯುಟಿಸಿ ಜಿಲ್ಲಾಧ್ಯಕ್ಷ ವಿಜಿ ದೇಸಾಯಿ, ಸುನೀತಾ ಮಾಧ್ವಾರ್ ಮಾತನಾಡಿ, ಕೇಂದ್ರದ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆಗಳ ಬಡವರ ಬದುಕಿನ ಮೇಲೆ ಬರೆ ಎಳಿತಾ ಇದೆ. ದಿನಕ್ಕೆ ಹನ್ನೆರಡು ಗಂಟೆ ಕೆಲಸದ ಅವಧಿ ಮತ್ತು ಮಹಿಳೆಯರಿಗೆ ರಾತ್ರಿ ಶಿಫ್ಟ್ ಕಡ್ಡಾಯಗೊಳಿಸುವ ಲೇಬರ್ ಕೋಡ್ಗಳನ್ನ ಕಾರ್ಮಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿವೆ. ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಬಿಸಿ ಊಟ ಕಾರ್ಮಿಕರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸದೆ ಹಳೆ ವೇತನ ಹಾಗೂ ಸೌಲಭ್ಯಗಳಿಂದ ವಂಚಿಸ್ತಾ ಇರುವುದು ಅತ್ಯಂತ ನೋವಿನ ಸಂಗತಿ. ಜನ ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಕೂಡಲೇ ಹಿಂಪಡೆಯದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ವಿವಿಧ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತದನಂತರ ಬೇಡಿಕೆ ಕುರಿತು ಪ್ರಧಾನಿ ನರೇಂದ್ರ ಮೋದಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬರೆದ ಮನವಿ ಪತ್ರವನ್ನ ತಹಸೀಲ್ದಾರ್ ಶ್ರೀಯಂಕ ಧನಶ್ರೀ ಅವರ ಮೂಲಕ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯು ಜಿಲ್ಲಾ ಸಮಿತಿ ಸದಸ್ಯರಾದ ಶರಣು ದೇವ್ಕಾರ್, ಅಯ್ಯಪ್ಪ ಕರಗಾರ್, ಜಮೀಲ್ ಅಲಂಪುರಿ, ಅಂಗನವಾಡಿ ಕಾರ್ಯಕರ್ತೆ ಶಾಂತಾ, ವಿಜಯಲಕ್ಷ್ಮಿ ಹಿರೇಮಠ್, ನಾಗವೇಣಿ, ಮಹಾದೇವಿ ಸೇರಿದಂತೆ ಸಾವಿರಾರು ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
क्योंकि मैं माइक पे बोलना मेरे को आता नहीं है। सबसे बड़ी बात है, अगर कोई गलती होती है तो माफ करना, लेकिन मैं आज चार साल से अर्जुन महाराजा हम लोडिंग लेबर काम करते, डस्ट आता काम करते, रात को कब बुलाते हमको पता नहीं है, हम खाना पीना हमको पता नहीं है, लेकिन हम उस तर, हम उस तरह से काम करके अपने परिवार को अपने परिवार को जिला रहे हैं, खिला रहे हैं। कैसे करते, हमारे घर में कोई देखने जाता है क्या कि वो बच्चा, वो लड़का संजय रजक कैसे काम करता है, कैसे अपने बच्चों को परवरिश करता है, कैसे अपने फैमिली को देखता है, कोई जाता नहीं है ना। लेकिन हम बहुत दिन झेले, बहुत दिन झेले, गुलबर्गा गए, बेंगलोर गए, दिल्ली गए, वहीं लास्ट तक हम आए कहाँ, सी I T. हमारा लास्ट, हमारा जमीलपुरी आलम सर, अय्यप्पा सर और रेड्डी सर के पास आए।
ಆ ಸರ್ಕಾರಕ್ಕ ನಾಚಿಕೆ ಇರ್ಬೇಕು. ಇಪ್ಪತ್ತೈದು ಹಾಜ್ರಿ ಒಂದು ವಾರದ ಒಂದು ವರ್ಷದಲ್ಲಿ ನೂರು ಹಾಜ್ರಿ ಪಡ್ಕೊಳಕ್ಕಾಗಲ್ಲ ಇದ. ನಮ್ ಕಾರ್ಮಿಕರಿಗೆ ನೂರ್ ಹಾಜ್ರಿ ಪಡ್ಕೊಳಕ್ಕಾಗಲ್ಲ ಇದ. ಇಪ್ಪತ್ತೈದು ಹಾಜ್ರಿಗಳು ನಿಮ್ಗೆ ಹೆಚ್ಚಿಗೆ ಕೊಟ್ಟಿವಂತದ ಸರ್ಕಾರ, ಸರ್ಕಾರ ನೇತಿಂದ ಸರ್ಕಾರ ಸರ್ಕಾರ. ಆದ್ರೆ ನಮ್ ಕಾರ್ಮಿಕರಿಗೆ ಇಷ್ಟ ಅನ್ಯಾಯ ಆಗ್ತಿದೆ. ಬಡ.
ಬಡವ್ರದ್ದು ನೋವನ್ನು ತಿಳ್ಕೊಲಾರ್ದೆ ನಾವು ಬಹಳ ಅನುಭವಿಸ್ತಾ ಇದೀವಿ. ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಂದ್ ಕೆಲಸ ತಗೊಳಕ ನಮಗ್ ಬಹಳ ಕಷ್ಟ ಆಗ್ಲತ್ತದ. ಈಗ ಜಾರಿ ಮಾಡಿದಕ್ಕ ಈಗ ಮತ್ತೆ ಎರಡು ಸರ್ತಿ ಫೋಟೋ ತೆಗೆದ್ ಮಾಡ್ಯಾರ ನಮಗ. ಒಂದ್ ಸರ್ತಿ ಕೆಲಸ ಮಾಡಿದ್ದು ಎರಡ್ ಸರ್ತಿ ಜಿಯೋ ಟ್ಯಾಗ್ ಫೋಟೋ. ಒಂದ್ ಸರ್ತಿ ಮುಂಜಾನೆ ಆರ್ ಗಂಟೆಗೆ ಹೋಗ್ಬೇಕು, ಮತ್ತೆ ಒಂದ್ ಗಂಟೆಗೆ ಹೋಗ್ಬೇಕು. ಅವತ್ ಯಾರೇ ಅಸ್ತವ್ಯಸ್ತ ಆಗಿ ಅಲ್ಲೇ ಸತ್ರು ಕೂಡ ಅವ್ರ ಹಾಜ್ರಿ ಇಲ್ಲ. ಅವತ್ತ ಮನೆಗ್ ಹೋಗ್ಬೇಡ್ರಿ, ನೀವ್ ಕೆಲಸ ಮಾಡಿದ್ರಿ ನಮಗ್ ಕೂಲಿ ಸಿಗ್ಲಾರ್ದಂತ ಒತ್ತು ತಂದಿದೆ ಬಿಜೆಪಿ ಸರ್ಕಾರ. ಬಿಜೆಪಿ ಸರ್ಕಾರ ಎಂದಿಗೂ ಉದ್ಧಾರ ಆಗ್ಬಾರ್ದು, ನಮ್ ಕಾರ್ಮಿಕರಿಗೆ ಮೇಲ್ ಬರ್ಬಾರ್ದು, ಅದೇ ಉದ್ದೇಶ. ನಮ್ಮ ಕಾರ್ಮಿಕರ ಮೇಲ್ ಬರ್ಬಾರ್ದು, ಒಳ್ಳೆ ರೀತಿನಿಂದ ಬದುಕಬಾರ್ದು, ಇಷ್ಟೇ ಅವ್ರದ್ದು ಉದ್ದೇಶ. ಅದಕ್ಕ ಯಾವತ್ತೂ ಆಗ್ಲಿ ನಮ್ ಕಾರ್ಮಿಕರು ಅಯ್ಯಪ್ಪ ಸರ್ ಸಂಘಟನೆ ಕಡೆಯಿಂದ ನಾವು ಬೆಂಬಲವನ್ನು ಕೊಡ್ತೀವಿ. ಇನ್ನ ಎಲ್ಲೆಂದ್ರಿ ನಮ್ ಕಾರ್ಮಿಕರಿಗೆ ತರಂತ ಕೆಪಾಸಿಟಿ ನಮ್ಮ ಹತ್ರ ಅದ. ನಮ್ ಕಾರ್ಮಿಕರು ಮುಂದಾಗ್ತಾರ ಬರ್ಲಾಕ.
ಕಾರ್ಮಿಕರನ್ನ ಒಗ್ಗಟ್ಟಾಗಿರ್ಬೇಕು. ಸರ್ಕಾರ ತೆಗೆದುಕೊಂಡಿದೆ ನಾವು ಐದು ಬರೋ ತರ ಬೇರೆ ಬೇರೆ ಇದೆ ಅಂತೇಳಿ. ಆದ್ರೆ ಯಾವಾಗ ನಾವು ಮುಷ್ಟಿ ಆಗ್ತೀವಿ ಅವಾಗ ಗೊತ್ತಾಗುತ್ತೆ ನಮ್ಮ ಶಕ್ತಿ ಏನು ಅಂತೇಳಿ. ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ನೀವು ನೋಡ್ಬೋದು, ಎಷ್ಟೋ ಹೆಣ್ಮಕ್ಳು ತಮ್ಮ ತಮ್ಮ ಮಕ್ಕಳ ಜೊತೆ ಬಂದಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಸರ್ಕಾರ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಕಾರ್ಮಿಕರನ್ನು ತುಳಿಯತಕ್ಕಂತ ನಾಲ್ಕು ಕೋಡ್ಗಳನ್ನು ವಾಪಸ್ ತಗೋಬೇಕು. ನಾವು ಕಾರ್ಮಿಕರು ಬೆನ್ನಿಗೆ ಒಂದ್ ಏಟನ್ನು ತಡ್ಕೋಬಹುದು ಹೊರತು ಹೊಟ್ಟೆಗೆ ತಗೊಳಕ್ಕಾಗಲ್ಲ. ಕೇಂದ್ರ ಸರ್ಕಾರ ಬಿಡಲ್ಲ, ರಾಜ್ಯ ಸರ್ಕಾರ ಬಿಡಲ್ಲ. ಇವತ್ತೇನೇ ಆದ್ರೂ ನಾವು ಗೆಲ್ಲಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜೈ ಕೊನೆ ಮಾತು, ಇಷ್ಟೇ ಕಾರ್ಮಿಕರು ಅಂತ ಅನ್ಕೋಬೇಡಿ. ನಮ್ಮ ಕುಟುಂಬದವ್ರು ಸಹ ಕಾರ್ಮಿಕರು. ಇವತ್ತು ನನ್ನ ಹೆಣ್ಮಕ್ಳು ಇರ್ಬೋದು, ನನ್ನ ಮಕ್ಕಳು ಇರ್ಬೋದು, ನನ್ನ ಸಂಬಂಧಿಕರು ಇರ್ಬೋದು, ಅವರು ಕೂಡ ಕಾರ್ಮಿಕರು. ಮುಂದಿನ ದಿನಗಳಲ್ಲಿ ಅವರು ಕೂಡ ಬರ್ತಾರೆ ಬೀದಿಗೆ. ನಾ ಬೀದಿಗೆ ಬಂದ್ರೆ ನನ್ನ ಹೆಣ್ಮಕ್ಳು ಬರಲ್ಲ ಬೀದಿಗೆ, ನನ್ನ ಮಕ್ಕಳು ಬೀದಿಗೆ ಬರಲ್ಲ, ಒಟ್ಟೆ ಬರ್ತೀವಿ. ಇದು ಸರ್ಕಾರಕ್ಕೆ ಮನಮುಟ್ಟುವವರೆಗೂ ಹೋಗ್ಬೇಕು. ಜೈ ಶಕ್ತಿಯು.
Sharanappa Eli, S S V T V news, Sedam.